ಈ ದಿನವು ಸಮಾಪ್ತಿಯಾಗುತ್ತಿದ್ದ ಹಾಗೆ ನಾನು ನನ್ನ ದೇಹಕ್ಕೆ ವಿಶ್ರಾಂತಿ ಪಡೆಯಲು ಅನುಮತಿ ಕೊಡುತ್ತಿದ್ದೇನೆ. ನಾನು ಗೊತ್ತೋ ಗೊತ್ತಿಲ್ಲದೆಯೋ ಈ ದಿನದಲ್ಲಿ ತುಂಬಿಕೊಂಡ ಎಲ್ಲ ಚಿಂತೆಗಳನ್ನು, ಒತ್ತಡವನ್ನು, ಭಯವನ್ನು, ಮಾನಸಿಕ ಭಾರವನ್ನು ನಿಧಾನವಾಗಿ ಬಿಡುಗಡೆ ಮಾಡುತ್ತಿದ್ದೇನೆ. ನಾನು ಅಗತ್ಯವಿಲ್ಲದೆ ಯೋಚಿಸಿದ, ಚಿಂತಿಸಿದ ಎಲ್ಲ ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಬಿಡುತ್ತಿದ್ದೇನೆ. ಇಂದು ಸಂಭವಿಸಿದ ಎಲ್ಲ ಘಟನೆಯು ನನ್ನ ಉದ್ಧಾರಕ್ಕಾಗಿ, ನನ್ನ ಪರವಾಗಿಯೇ ಕೆಲಸ ಮಾಡುತ್ತಿದೆ ಎಂದು ನಾನು ಸಂಪೂರ್ಣವಾಗಿ ನಂಬಿದ್ದೇನೆ. ಇಂದು ನನ್ನ ಮನನೋಯಿಸಿದ ಎಲ್ಲರನ್ನೂ ನಾನು ಕ್ಷಮಿಸುತ್ತೇನೆ. ಗೊತ್ತೋ ಗೊತ್ತಿಲ್ಲದೆಯೋ ನಾನು ಮನನೋಯಿಸಿದವರಿಗೆ ಮಾನಸಿಕವಾಗಿ ಕ್ಷಮೆಯಾಚಿಸುತ್ತೇನೆ. ಈ ಕ್ಷಣದಲ್ಲಿ ನಾನು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ದೇನೆ. ನನ್ನ ಎಲ್ಲ ಒಳ್ಳೆ ಕೆಲಸದಲ್ಲೂ ಇಡೀ ವಿಶ್ವದ ಬೆಂಬಲವಿದೆ ಎಂದು ನನಗೆ ತಿಳಿದಿದೆ. ಬ್ರಹ್ಮಾಂಡವು ನನ್ನನ್ನು ಆಳವಾಗಿ ಪ್ರೀತಿಸುತ್ತದೆ. ನಾನು ನಿದ್ರೆಗೆ ಜಾರುತ್ತಿದ್ದ ಹಾಗೆ ನನ್ನ ಮನಸ್ಸು ಶಾಂತವಾಗಿದೆ. ನನ್ನ ದೇಹವು ಹಗೂರವಾಗಿದೆ. ನನ್ನ ಪ್ರತಿ ಉಸಿರು ಸುಲಭವಾಗಿ ಹರಿಯುತ್ತಿದೆ. ಪ್ರತಿ ಉಸಿರಿನೊಂದಿಗೆ ನಾನು ಆಳವಾದ ವಿಶ್ರಾಂತಿಗೆ ಜಾರುತ್ತಿದ್ದೇನೆ. ಪ್ರತಿ ಉಸಿರಿನೊಂದಿಗೆ ಆಳವಾದ ಶಾಂತಿಯು ನನ್ನನ್ನು ಆವರಿಸುತ್ತಿದೆ.
ನಾಳೆ ನಾನು ಇನ್ನೂ ಹೆಚ್ಚು ಸ್ಪಷ್ಟವಾದ ಮಾರ್ಗದರ್ಶನದೊಂದಿಗೆ ನನ್ನ ದಿನವನ್ನು ಪ್ರಾರಂಭಿಸುತ್ತೇನೆ. ನಾನೀಗ ಶಾಂತಿಗೆ ಶರಣಾಗುತ್ತಿದ್ದೇನೆ. ನಾನೀಗ ನನ್ನ ದೇಹದ ನೈಸರ್ಗಿಕವಾದ ಗುಣಪಡಿಸುವಿಕೆಯ ಶಕ್ತಿಗೆ ಶರಣಾಗುತ್ತಿದ್ದೇನೆ. ಮುಂಜಾನೆ ಎದ್ದಾಗ ನಾನು ಮೊದಲಕ್ಕಿಂತ ಹೆಚ್ಚು ಸೌಹಾರ್ದತೆಯಲ್ಲಿ, ಆನಂದದಲ್ಲಿ, ಆರೋಗ್ಯದಲ್ಲಿರುತ್ತೇನೆ. ಬ್ರಹ್ಮಾಂಡವು ನನಗೆ ನೀಡಿರುವ ಎಲ್ಲ ವರಗಳಿಗೆ ನಾನು ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ. ನಾನೀಗ ಆಳವಾದ ವಿಶ್ರಾಂತಿಗೆ ಜಾರುತ್ತಿದ್ದೇನೆ. ನಾನೀಗ ಆಳವಾದ ಶಾಂತಿಯುತವಾದ ಮನಸ್ಥಿತಿಗೆ ಜಾರುತ್ತಿದ್ದೇನೆ. ನಾನೀಗ ಆಳವಾದ ಆರೋಗ್ಯಕರವಾದ ನಿದ್ರೆಗೆ ಜಾರುತ್ತಿದ್ದೇನೆ.